ಎಸ್ ಹೌದು, ಈಗ ಕರಿಮಣಿ ಧಾರಾವಾಹಿ ಮುಕ್ತಾಯವಾಗುತ್ತಿದೆ. ಕರಿಮಣಿ ತುಂಬಾ ಚೆನ್ನಾಗಿ ಪ್ರಸಾರವಾಗಿತ್ತು. ಫೆಬ್ರವರಿ ಅಂದ್ರೆ 2024ರ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆದಂತ ಒಂದು ಧಾರಾವಾಹಿ ಇದಾಗಿತ್ತು. ಸುಮಾರು 400 ಎಪಿಸೋಡ್ ಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿದೆ. ಈಗ ಧಾರಾವಾಹಿ ಅಂತ್ಯವಾಗ್ತಾ ಇರೋದು ತುಂಬಾ ಜನರಿಗೆ ಬೇಸರ ಇದೆ. ಸುಮಾರು ಒಂದು ತಿಂಗಳು ಎರಡು ಬಹಳಷ್ಟು ರೀತಿಯಲ್ಲಿ ಕೂಡ ಓಪನಿಂಗ್ ಅನ್ನ ಪಡೆದುಕೊಂಡಿತ್ತು. ಅಂದ್ರೆ ಸ್ಟಾರ್ಟಿಂಗ್ ಆರಂಭದಲ್ಲಿ ಒಂದು ತಿಂಗಳಂತೂ ಸಿಕ್ಕಾಪಟ್ಟೆ TRP rating ಕೂಡ ಚೆನ್ನಾಗಿತ್ತು. ನಂತರ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಬರ್ತಾ ಇದೆ TRP rating. ಈಗಂತೂ ಕೂಡ ಅಂದ್ರೆ ಒಂದು ವರ್ಷ ದಾಟಿದೆ, ಚೆನ್ನಾಗಿ ಕೂಡ ಬರ್ತಾ ಇತ್ತು, ಇಂಟ್ರೆಸ್ಟಿಂಗ್ ಇಂದ ನೋಡ್ತಿದ್ರು. ಬಟ್ TRP ಅಲ್ಲಿ ಬೇರೆ ಧಾರಾವಾಹಿಗಿಂತ ಈ ಧಾರಾವಾಹಿ ಕಡಿಮೆ ಇದೆ ಅಂತ ಕೂಡ ಕಥೆಯನ್ನ ಮುಗಿಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ಬೇಸರ ಇದೆ. ಮತ್ತೆ ಕಲಾವಿದರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು, ದೊಡ್ಡ ತಾರಾ ಬಳಗವೇ ಇತ್ತು. ಬಟ್ ಈಗ ಧಾರಾವಾಹಿಯನ್ನ ಮುಗಿಸ್ಬೇಕಾಗಿರುವಂತ ಒಂದು ಟೈಮ್ ಬಂದೇ ಬಿಟ್ಟು ಧಾರಾವಾಹಿ ಮುಗಿಯುತ್ತಿರುವುದಕ್ಕೆ ಟೀಮ್ ಮೆಂಬರ್ಸ್ಗೆ, ಡೈರೆಕ್ಟರ್ಸ್ಗೆ, ಕಲಾವಿದರಿಗೆ, ಹೀರೋ ಮತ್ತು ಹೀರೋಯಿನ್ಗೂ ಕೂಡ ಬೇಸರ ಇದೆ. ಕನ್ನಡ ಪಾತ್ರವನ್ನು ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ರು. ಅದ್ಭುತವಾದಂತಹ ಸಾಹಿತ್ಯ ಅವರು ಕೂಡ ಅಷ್ಟೇನೆ, ತುಂಬಾ ಚೆನ್ನಾಗಿ ಹೀರೋಯಿನ್ ಪಾತ್ರವನ್ನ ಮಾಡ್ತಾ ಇದ್ರು. ಇಬ್ರು ಕೂಡ ಅಷ್ಟೇನೆ ಅದ್ಭುತ ಕಲಾವಿದರು. ಬೇರೆ ಬೇರೆ ಟೀಮ್ ಮೆಂಬರ್ಸ್ ಗಳು ಕೂಡ ಅಷ್ಟೇನೆ ವಿಶಸ್ ಗಳನ್ನ ತಿಳಿಸಿದರೆ ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ತೀವಿ ಅಂತ ಕೂಡ ಹೀರೋಯಿನ್ ಮತ್ತೆ ಹೀರೋ ಕೂಡ ತಿಳಿಸಿದ್ದಾರೆ. ನೀವು ಕೂಡ ಕರಿಮಣಿ ಧಾರಾವಾಹಿ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟ ಆಗ್ತಿತ್ತ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.